ಏನಿಲ್ಲ, ಚಿಪ್ಸ್ ತಿನ್ನು ತಿನ್ನು. ಏ, ಎಲ್ಲ ತಿನ್ನು ಎಕ್ಸ್ಪೀರಿಯನ್ಸ್ ಅಂತ
ನೀವಾದ್ರೆ ಚೆನ್ನಾಗಿ ಮಾಡ್ತೀರಾ?
ನಾವೇನಪ್ಪ ಚೆನ್ನಾಗಿ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋನ ನಮ್ಮ ಕಾಲೇಜಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವರು ನಮ್ಮ ಬ್ರ ನಿಮ್ಮ ಹೆಸರು?
ತನ್ಮಯ್.
ತನ್ಮಯ್ ಅಂತ. ಇದೇ ಗೈಸ್ ನಮ್ಮ ಕಾಲೇಜು. ಹೆಸರು ಬಂದು ವಿದ್ಯಾ ವಿಕಾಸ್ ಅಂತ. 9:20 ಇವಾಗ ಟೈಮು. ಇವಾಗ ಕ್ಲಾಸ್ಗೆ ಹೋಯ್ತವನಿ. ಬ್ರೋ, ನಿಮ್ಗೆ ಎಷ್ಟು ಗಂಟೆಗೆ ಕ್ಲಾಸು?
9:20.
ನಮ್ಮ ಕಾಲೇಜಲ್ಲಿ ಸ್ಕೂಲು ಐತೆ. ಇಲ್ಲಿ ನೋಡಿ, 10ನೇ ಕ್ಲಾಸ್ ಮಕ್ಕಳು ಎಕ್ಸಾಮ್ ಬರೆಯೋಕೆ ಅನ್ಕೊ ಬಂದವೆ. ಇವರೆಲ್ಲರಿಗೂ ಆಲ್ the best ಹೇಳ್ತಾ ನಾನು ಕ್ಲಾಸ್ಗೆ ಹೋಯ್ತೀನಿ ಗೈಸ್. ಎಷ್ಟನೇ ಕ್ಲಾಸ್ ನೀನು? ಫಸ್ಟ್ PUCನಾ? ಎಕ್ಸಾಮ್ ಐತಾ ನಿಮಗೆ? ಹೋಯ್ದ ನಾಚ್ಕೋತದೆ ಗೈಸ್ ಮಖ ತೋರ್ಸೋಕೆನೆ. ಗೈಸ್, ಇಲ್ಲಿ ನಾನು ಕ್ಲಾಸ್ಗೆ ಹೋಯ್ತಿದ್ದೆ, ನೋಡ್ಕೊಂಡು ಹುಡ್ಕೊಂಡು ಬಂದು ಮಾತಾಡ್ಸ್ತವ್ರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಲ್ the best ನಿಮ್ಮೆಲ್ಲರಿಗೂ, ಎಕ್ಸಾಮ್ ಚೆನ್ನಾಗಿ ಬರೀರಿ ಇಬ್ರು. ಗೈಸ್, ವಿಷಯ ಏನಂದ್ರೆ, ಬೆಳಿಗ್ಗೆ ಎಲ್ಲ 10ನೇ ಕ್ಲಾಸ್ ಸೈಕ್ಳುಗಳೆಲ್ಲ ಎಕ್ಸಾಮ್ ಬರೆಯಕ್ಕೆ ಬಂದಿದ್ವಲ್ಲ, ಅವರೆಲ್ಲ ನನ್ನ ನೋಡಬೇಕು ಅಂತ ನಮ್ಮ ಕಾಲೇಜ್ ಹತ್ರ, ಕಾಲೇಜ್ ಗೇಟ್ ಹತ್ರ ನಿಂತ್ಕೊಂಡು ಕೇಳ್ತಿದ್ರಂತೆ. ಸುಮಾರು ಜನ ಬಂದು ಇವಾಗ ಹೇಳ್ತಿದ್ರು, ರೋಸ್ ಎಲ್ಲ ಇಟ್ಕೊಂಡು ನಿಂತಿದ್ರು. ಸುಮಾರು ಜನ ದೊಡ್ಡ ಗುಂಪೆ ಇತ್ತಂತೆ ಗೈಸ್. ಇವಾಗ ಅಲ್ಲಿ ನಾನು ರೋಸ್ ಕೊಡೋಕ್ಕಾಗಿಲ್ಲ ಅಂದ್ಬಿಟ್ಟು ಯಾರೋ ನನ್ನ ಗಾಡಿಗೆ ನಮ್ಮ ಕರ್ಗಿಗೆ 6 ಫುಟ್ ಹೋಗೋರು. ಏನಂತ ಬರ್ದವ್ರೆ ನೋಡೋರಿ ಎಲ್ಲಿ. ನಾವು ನಿಮ್ಮನ್ನ ಬೆಳಿಗ್ಗೆ ಮೀಟ್ ಮಾಡಿದೀವಿ, ನಮಗೆ ತುಂಬಾ ಖುಷಿ ಆಯಿತು. ಇಂತಿ ನಿಮ್ಮ ಅಭಿಮಾನಿಗಳು ಲಾವಣ್ಯ, ಪಾಪು, ಬಿಂದು, ಬಿಂದುಶ್ರೀ, ನಯನ, ಲಕ್ಷ್ಮಿಯನ್, ಪಾಪು. ಓ ಗೈಸ್, ಹೆಂಗ್ ಬರ್ದವ್ರು ನೋಡಿ 10ನೇ ಕ್ಲಾಸ್ ಅವರು. ಇಲ್ಲಿ ಗೈಸ್, ಹೂ ಎಲ್ಲ 6 ಫುಟ್ ಹೋಗೋರೆ. ಏ thank you, thank you. ಯಾರು ಈ ಮಾಡಿದ್ರಿ ಇದನ್ನ ನೀಟಾಗಿ ಸೇಫ್ ಆಗಿ ಎತ್ತಿ ನನ್ನ ಬ್ಯಾಗ್ ಒಳಗೆ ಹಾಕತ್ತೀನಿ ಗೈಸ್. ಯಾರ್ಯಾರು ಇದನ್ನ ಬರ್ದಿದ್ರೋ ಅವ್ರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ thank you. Letter ಕೊಟ್ಬಿಡೋರಲ್ಲ guys, ನನಗೆ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಕೊಟ್ಟಿರೋದು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ಸುಮಾರು ಜನ ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿ, ಆಮೇಲೆ ನಮ್ಮ ಸೀನಿಯರ್ ಎಲ್ಲ ಸಿಕ್ಕಿ ಅದು ಹೇಳಿದ್ರು, ನೀನು ಹುಡುಕ ಬಂದಿದ್ರು ಅಂತ. ಸಿಕ್ಕಿಲ್ಲ, ನಾನು ಕ್ಲಾಸಲ್ಲಿದ್ದೆ, ಕ್ಲಾಸ್ ಅಟೆಂಡ್ ಮಾಡ್ತಿದ್ದಿ. Thank you ಇದನ್ನ ಬರ್ದವ್ರಿಗೆ. ನಿಮ್ಮ ಪ್ರೀತಿಯಿಂದ ಗೈಸ್ ಇವೆಲ್ಲ ಸಿಕ್ಕೈತೆ ನಂಗೆ. Thank you. ಆಮೇಲೆ ಲವ್ you. ಅಟ್ಟಿ ಹೋಯ್ತೀನಿ ಗೈಸ್ ಇವಾಗ. ಈ ಮಾವಿನಕಾಯಿ 80 ರೂಪಾಯಿ ಮಾಡ್ಕೊಳ್ಳಿ.
ಇಲ್ಲ ಕಣಪ್ಪ.
ದ್ರಾಕ್ಷಿನ 80 ಮಾಡ್ಕೊಂಡು 1 ಕೆಜಿ ಕೊಡಿ. ಮಾವಿನಕಾಯಿ ತಂದವನಿ ಕಣಮ್ಮ, ಇದ್ಯಾಕಮ್ಮ?
ನಮ್ಮದರಿ ಅವ.
ಹ್ಞೂ, ನೀ ಯಾವಾಗ ಮರ ಹಾಕ್ ಮಡಗಿದೀವ? ಸಿಹಿ ಮಾವಿನಕಾಯಿ ತಂದಿರೋದು.
ನಮ್ಮವ್ವ ನಮ್ಮಪ್ಪ ಬೆಳೆಸೋರ ಅದ್ರಲ್ಲಿ ಕೊಡ್ತಾರ ನಂಗೆ.
ಹಾ, ಅವೆಲ್ಲ ಹುಳಿ ಮಾವಿನಕಾಯಿ. ಗೊತ್ತಾ ವಿಷಯ? ನಮ್ಮ ಹಟ್ಟಿಲಿ ನಾನು ಪ್ರ್ಯಾಂಕ್ ಮಾಡಕ್ಕೆ ಅನ್ಕೊಂಡು ಎಣ್ಣೆ ತಂದಿದ್ದಿ. ಆ ಎಣ್ಣೆ ಇನ್ನು ಸುಮ್ನೆ ಹಂಗೆ ಅದೇ. ಎಣ್ಣೆ ಬೇಕಾದ್ ನಿಂಗೆ, ಕುಡಿತ್ಯಾ? ಕುಡ್ಕೊಂಡ್ಯಾ?
ಅಲ್ಲಿ ನನ್ನ ಬ್ರ್ಯಾಂಡ್ ಅಂತ ಗೊತ್ತಾಗ್ಬೇಕಲ್ಲ ನಂಗೆ.
ಏನ ನಿನ್ ಬ್ರ್ಯಾಂಡ್?
ಗೊತ್ತಾಗ್ಬೇಕಲ್ಲ.
ಗೈಸ್, ಬಿಟ್ಟಿ ಎಣ್ಣೆಲೂ ಬ್ರ್ಯಾಂಡ್ ನೋಡೋದು ಅಂದ್ರೆ ನಮ್ಮ ಅಪ್ಪ ಜನ.
ಓ, ನಾನು ಹೇಳ್ತಾರಂಗಂದ್ರೆ ನಾವು ಯಾವ್ಯಾವ್ದು ಬ್ಯಾಂಡ್ ಕೊಟ್ಟರು ಕುಡ್ದ್ಬಿಟ್ಟವ.
ಯಾವ್ದಪ್ಪ ಬ್ರ್ಯಾಂಡ್ ನೀನ್ ಆಯ್ತೇಳು? ಸರಿ ಆಯ್ತು ಹೇಳಿ, ಯಾವ್ದು ಬ್ರ್ಯಾಂಡ್?
ನಮ್ಮ ಬ್ಯಾಂಡು.
ಯಾವ್ದು ಬ್ರ್ಯಾಂಡ್?
ನಮ್ಮ ಬ್ಯಾಂಡಲ್ಲಿ ಅಂತಂದ್ರೆ ಕಮ್ಮಿ ಅಂತಂದ್ರೆ 100 ರೂಪಾಯಿನಿಂದ ಹಿಡಿದು 1000 ರೂಪಾಯಿ ಗಂಟದ.
ಹಾ. ಅಲ್ಲ.
ಆ ಬ್ಯಾಂಡ್ ಕೊಡಕ್ಕಾದ ನಿನ್ನ ಕೈಲಿ?
ಬ್ರ್ಯಾಂಡ್ ಅಲ್ಲ ಅದು, ಬ್ರ್ಯಾಂಡ್.
ಅದು ಯಾವ್ದೋ ನಮ್ದು ಕನ್ನಡ.
ಬ್ರ್ಯಾಂಡ್. ಕನ್ನಡ ಬ್ರ್ಯಾಂಡ್ ಅನ್ನೋದು ಇಂಗ್ಲಿಷ್ ಪದ ಕನ್ನಡ.
ನಮ್ಗ ಇಂಗ್ಲೀಷ್ ಪದ ಆದ್ರೆ ನಾವೇನು ಹೇಳಕ್ಕದ್ದು?
ಸರಿ ಆಯ್ತು.
ಹಾಂ, ಯಾವ ಬ್ರ್ಯಾಂಡ್ ಅಂದ್ರೆ ಆ ಚಾಯ್ಸ್ ಅಲ್ಲ,
ಯಾವ ಬ್ರ್ಯಾಂಡ್ ಹೇಳಪ್ಪ ನಿಂದು? ಚಾಯ್ಸಾ? ಚಾಯ್ಸಾ? ಮತ್ತೆ?
ವಿನ್ಸಾರ್ ಅಲ್ಲ,
ಮತ್ತೆ?
ಐವರ್ಸ್ ಅಲ್ಲ,
ಮತ್ತೆ?
ಕುದುರೆ ರಮ್ಮಲ್ಲ. ನಮ್ಮ ಬ್ಯಾಂಡ್ ಅನ್ ಗೊತ್ತಾ?
ಯಾವ್ದು?
ಕೋಡೆಸ್ ರಮ್ಮು,
ಕೋಡಸ್ರಮ್ಮ.
ಸಾವಿರನ್ನು, ಮತ್ತೆ MCB.
ಸಪ್ಪ ಜನ ಮೊದಲೇ ಕುಡ್ಬಿಟ್ಟವನೆ. ಕುಡ್ದಿರೋರ್ಗೆ ಜೋಳ ಚಿಪ್ಸ್ ತಿನ್ಸಿದ್ರೆ ಮೊದಲೇ ಈಟಲ್ಲಿ ಇರ್ತದೆ, ಕುಡಿದ್ಮೇಲೆ ಹೆವಿ ಎದೆ ಉರಿತಾ ಇರ್ತದೆ. ಈ ಚಿಪ್ಸ್ ತಿನ್ಸಿದ್ರೆ ಏನಾಯ್ತೆ ಗೊತ್ತಿಲ್ಲ. ಇಷ್ಟು ಕೊಡ್ನಾ ಗೈಸ್? ಭಯ ಆಯ್ತದೆ ಇಷ್ಟೆಲ್ಲ ಕೊಡೋಕೆ. ಸ್ವಲ್ಪ ಕೊಡಬೇಡಿ ಗೈಸ್. ಚಿಪ್ಸ್ ತಿನ್ನು ಗುರು.
ಅಣ್ಣ ಫಸ್ಟ್ ನೀ ತಿನ್ಬಿಡು, ಆಮೇಲೆ ನಾನು ತಿಂತೀನಿ.
ನೀನೇ ತಿಂದ ತಿಂದ.
ಇರಪ್ಪ, ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಾನು ತಿಂದೇನಾ?
ಅಜ್ಜಿ ಚೆನ್ನಾಗಿ ನಾನು ಒಂಚೂರು ತಿಂತೀನಿ ಬಿಡು.
ಚಿಪ್ಸೆ ಕಣಣ್ಣ, ತಿನ್ನೋದೇ ಕಣಣ್ಣ,
ಒಸಿ ಖಾರ ಅಷ್ಟೇ ಕಣ್ ತಿನ್ನುವ. ಕುಡಿಯೋರ್ ಬಾಯಿಗೆ ಏನಾಗಲ್ಲ, ಬಾಯಿಗೆ ಏನಾಗಲ್ಲ,
ತಿನ್ನೋದೇ ಕಣಣ್ಣ ಅದು.
ನಾನು ಕೋಪ ಅಂತಂದ್ರೆ ಏನೂ ಇಲ್ಲ. ಖಾರನೇ ಇದು ವಾ, ಇಷ್ಟೊಂದು ಖಾರ ಖಾರನೇ ಇದು ವಾ, ಇಷ್ಟೊಂದು ಖಾರ ಹೊಡಿತದಲ್ಲ ಮರ್ಯಾ.
ಏನಾಗಲ್ಲ. ಒಂದ್ 2 ನಿಮಿಷ ಖಾರ ಹೊಡಿತ, ಆಮೇಲೆ ಸರಿ ಐತೆ.
ನಾವು ಖಾರ ತಿನ್ನೋರಲ್ಲ, ಎಣ್ಣೆ ಹೊಡೆಯವ್ರಿಗಾದ್ರೆ ಎಣ್ಣೆ ಹೊಡೆಯವ್ರು ನಾವು ಬೇರೆ ತಗೋತೀವಿ.
ಎಣ್ಣೆ ಹೊಡೆಯೋರ್ಗೆ ಏನ್ ಮಾಡಿರೋ ಚಿಪ್ಸ್ ಇದು. ಇದು ತಿನ್ನು, ಇದು ತಿನ್ಬಿಡು ನೀನು, ಕೊಡ್ತೀನಿ ಪೂರ್ತಿ. ಇದು ಪೂರ್ತಿ ತಿಂಗ ಕೊಡ್ತೀನಿ ನಿಜವಾಗ್ಲು.
ನಾನು ತಿನ್ನೋದು ಇಲ್ಲ, ನೀನು ಕೊಡೋದು ಬೇಡ, ನಡಿ ಮತ್ತ. ನಾನು ತಿನ್ನಲ್ಲ ಕಳ್ಳ, ತಿಂದೋರು
ಕೊಡು ತಿಂದವ್ರು ನಂಗೆ. ಏ ಕೊಡುಗುರ ಚಿಪ್ಸಾ, ಏ ಚಿಪ್ಸ್ ಕೊಡುಗುರ. ನಮ್ಮ ಅಪ್ಪ ಜನಂಗೆ ಕಂಟೆಂಟ್ ಕೊಟ್ಟಿದ್ದಕ್ಕೆ ಈ ಒಂದು ಫುಲ್ ಬಾಟ್ಲನ್ನ ನಮ್ಮ ಅಪ್ಪ ಜನಕ್ಕೆ ಕೊಟ್ಬಿಡ್ತೀನಿ. ತಗೋ ಗುರು.
ನಂಗೆ ಬೇಡ ಹೋಗು.
ಕುಡಿಯೋದೇ ಇಲ್ವಂತೆ ಗೈಸ್. ಗೈಸ್ ಇದು ಕುಡಿಯಲ್ವಂತೆ ವೈನು, ಎಣ್ಣೆ ಇಕ್ಳಿಗೆ ಅಂತೆ ಇದು ವೈನು. ಗೈಸ್ ಮುಂಚೆ ಎಲ್ಲ ಈ ಮಾವಿನಕಾಯಿನ ಬಿಟ್ಟಿ ಕದ್ದಿ ಕದ್ದಿ ಕಿತ್ಕೊಬತ್ತಿದ್ದೀನಿ. ಇವಾಗ ದುಡ್ಡು ಕೊಟ್ಬಿಡ್ತಾರೆ ಹಂಗಾಯ್ತು. ಕೆಜಿಗೆ 100 ರೂಪಾಯಿ.
ಅವು ಅದು ಯಾವ್ದು ತಂದಿದ್ದೇವೆ, ಯಾರು ತಿಂದಾರವ?
ಶಶಿಕಲಾ ನಾನು ತಿಂತೀನಿ ಬಿಡು.
100 ರೂಪಾಯಿ.
1 ಕೆಜಿಗೆ 100 ರೂಪಾಯಿ ಮಾವಿನಕಾಯಿ.
ನೀನೊಂದು ಕೆಜಿ ತಂದಿದೀಯ?
ಹ್ಞೂ
ಯಾತಕ್ಕೆ ಯಾರು ತಿಂದ? ದನವ ನೀನು, ದನವ ನೀನು.
ಇಲ್ಲ,
ಹ್ಮ್.
ನಮ್ಮ ಹೋಟ್ಲಲ್ಲಿ ದನಗಳು ಅವಲ್ಲ, ಅವ್ರು ತಿನ್ಲಿ ಅಂತ. ಒಂದ್ಸತಿ ಒಬ್ಬ ಅಣ್ಣ ಚೆನ್ನಪ್ಪ ಬಂದ್ಬಿಟ್ಟಿದೆ ಗೊತ್ತಾ ನಮ್ಮ ಮಟ್ಟಿ ತಕ, ನೆನಪಿದ್ದ ನಿಂಗೆ? ಹಾ, ನಾನು ಅಟ್ಟಾಡ್ಸ್ಕೊಂಡು ಗೈಸ್ ಒಂದ್ಸತಿ ಮಾವಿನಕಾಯಿ ಕದ್ಬಿಟ್ಟು ಒಬ್ಬ ಅಣ್ಣ ಅಟ್ಟಾಡ್ಸ್ಕೊಂಡೆ ಬಂದ್ಬಿಟ್ಟಿದೆ ನಮ್ಮ ಹೊಟ್ಟಿ ಗಂಟೆ ನನ್ನ. ಅವಾಗ ನನ್ನ ಸಿಕ್ಕಿದ್ರೆ ಅವತ್ತು ಅಣ್ಗಾಯಿ ನೀರಾಯಿ ಮಾಡ್ಬಿಡೋದು ನಮ್ಮವ್ವ. ಅವತ್ ನಾನು ಸಿಕ್ನಿಲ್ಲ, ಅವನ್ಸ್ಕೊಬಿಟ್ಟಿದಿ. ಏನ್ ಮುದ್ಕೆ,
ಏನ್ ಮಾಡ್ತಿದ್ರು?
ಏನ್ ಮಾಡ್ತಿದ್ಯಾ ಮುದ್ಕೆ?
ನೋಡು, ಏನ್ ಮಾಡ್ತಿದ್ರು?
ಹಳ್ಳೆಲ್ಲನು ಜಸ್ತಿದ್ಯಾ ಎಣ್ಣೆ ಮಾಡಕ?
ಹಾಂ.
ಗೈಸ್ ತಲೆಗೆ ಇದ್ರಲ್ಲೇ ಗೈಸ್ ಎಣ್ಣೆ ಮಾಡೋದು, ಹರಳೆಣ್ಣೆ. ಗೊತ್ತಿರೋರೆಲ್ಲ ಬೈಕ ಬಿಡಿ, ಗೊತ್ತಿಲ್ಲದೆ ಇರೋರ್ಗಷ್ಟೇ. ಇಲ್ಲಿ ಇದ್ರಲ್ಲೇ ಗೈಸ್ ಇನ್ನು ಜಜ್ಜಿ ಪುಡಿ ಮಾಡಿ ತಲೆಗೆ ಹಾಕೋ ಕೈ ಎಣ್ಣೆನ ಇದ್ರಲ್ಲೇ ಮಾಡೋದು ಅಲ್ವಮ್ಮ? ಮುದ್ಕಮ್ಮ, ಮುದ್ಕಿ, ಘಾಟಿ ಮುದ್ಕಿ.
ಘಾಟಿ ಮುದ್ಕಿ ನನ್ನ ಮಮ್ಮೂಟಿಗಂಡ
ನನ್ನ ಮಗನ ಟೀ ಎಣ್ಣೆ, ನೀನು ನನ್ನ ಮಗನ ಟೀ ಹಣ್ಣು.
ಬುಟ್ನಂತ ಎಡ
ನಾಲ್ಕು ಬಿಡ್ತೀನಿ ನಾನು. ಅಮ್ಮ, ನಿಂದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಏಡುವ.
ಹೇಳು ಆಯ್ತು.
ಏಡುವ.
ಹೇಳಮ್ಮ, ನಾಚ್ಕೋಬೇಡ. ಎಲ್ಲ ಕತ್ತಿದ್ದು ಯಾಕೆ ಯಾಕಂಗ್ ನಾಚ್ಕಂದ್ಯೆ?
ಹ್ಞೂ
ನೀವ್ ಆಗಿನ ಕಾಲದಲ್ಲಿ ಲವ್ ಗಿವ್ ಅನ್ನೋದು ಇತ್ತ ಅಮ್ಮ?
ಇತ್ತಿಲ್ಲ ಕಣಪ್ಪ, ನಿಮ್ಮಂಗ ಈಗ ಈಗಿನವರು.
ಇವಾಗಿನವರು ಅಲ್ವಾ ಹಿಂಗ್ ಚೆಂಗ್ಲಾಗ್ಬಿಟ್ಟಿರೋದು.
ಹ್ಞೂ
ನಿಮ್ ಕಾಲದಲ್ಲಿ ಲವ್ ಪವ್ ಇರ್ಲಿಲ್ಲ ಅಲ್ವಾ?
ನಾವು ಚೆಂಗ್ಲಾಗಿದ್ದು ಮನೆಯಿಂದ ಈಚೆ ಬರ್ತಿದ್ನ
ಮನೆಯಿಂದ ಈಚೆಗೆ ಎಷ್ಟು ವರ್ಷಕ್ಕೆ ನೀನ್ ಮದುವೆ ಮಾಡಿ ಕಳ್ಸಿದ್ದು?
15 ವರ್ಷಕ್ಕೆ.
15 ವರ್ಷಕ್ಕೆ. ಅವ್ರು SSLC 9ನೇ ಕ್ಲಾಸ್ ಓದ್ತಿದಾಗ್ಲೇ ಮದುವೆ. ಇವಾಗಿನ ಐಕ್ಲೆಲ್ಲ ಹೆಂಗಮ್ಮ?
ಈಗ ನೈಕ ಎರಡಂತರದ ಮಕ್ಕಳು ತಿನ್ನೋ.
ಇದು 9,000 ಐತೆ ಅಣ್ಣ. ಇರಾಮದವೇ, ಇನ್ನೊಂದ್ ಸಾವಿರ ವಾಪಸ್ ನಿನ್ನ ಅಕೌಂಟ್ಗೆ ಹಾಕ್ತಿ. ಹಾಯ್ ತಲೇಶ್, ಹಾಯ್ ಶ್ವೇತಾಗ. ವಾ ನಾಗರಾಜಣ್ಣ, ಅಣ್ಣ ಹೆಂಗಿದ್ಯಣ್ಣ?
ಹೆಂಗಿದ್ಯಣ್ಣ?
ಅಣ್ಣ ಹೆಂಗಿದ್ಯಣ್ಣ? ಇಷ್ಟು ದಿವಸ ಆಯ್ತಣ್ಣ ನೀನ್ ನೋಡಿ. ಶ್ವೇತಕ ನಿಂಗೆ ಅಂತ ಒಂದ್ ಚಿಪ್ಸ್ ತಂದಿದೆ ಬೆಂಗಳೂರಿಂದ, ನೆನ್ನೆ ಅತ್ತೆಗೆ ತಿನ್ಸಿದೆ.
ಬೇಡ ಬೇಡ ಕಣಪ್ಪ, ನೀನೇ ತಿನ್ನಪ್ಪ.
ಸೀರಿಯಸ್ ಆಗಿ ಕಣಕ. ನಿಂಗ್ ಬೇಕಾ? ನಿಂಗ್ ಬೇಕಾ?
ಚಡ್ಡಿ ಹಾಕಿಲ್ಲ, ಎಲ್ಲ ವಿಡಿಯೋದಲ್ಲಿ ಹಾಕೊಂಡು.
ಅಕ್ಕ ತಗೋಬತ್ತೀನಿ ನಿಂಗೆ ಅಂತ ನೆನ್ನೆ ತಂದಿದೆ, ಅತ್ತೆಗೆ ತಿನ್ನಿಸ್ದೆ.
ನಿಂದೆಲ್ಲ ಡವ್ ಅಂತ,
ನಿಜ ಕಣಕ, ಅದೇ ತಿನ್ಸಿದ ತಿನ್ಸಿಲ್ವಾ? ಇರಲ್ಲ ಐತಲೆ. ಹಸಿ ಮೆಣಸಿನ್ಕಾಯ್ದು ಸ್ವಲ್ಪ ಖಾರ ಇರುತ್ತೆ, ತಿಂತ್ಯಾಕ?
ನಿಂದೆಲ್ಲ ಡವ್ ಅಂತ ಗೊತ್ತಾಗುತ್ತೆ.
ಅಲ್ಲ ಕಣಕ, ಇರಲೇ ಸುಮ್ನೆ ತಿಂತ್ಯಾಕ?
ಬೇಡ ಕಣ,
ಮ್ಯೋ ಮ್ಯೋ ಇರು ಸುಮ್ನೆ ನೀನು ತಿನ್ಬೇಡಕ ಅಂತ ಹೇಳ್ಕೊಡ್ತಾ. ಈ ತಿನ್ನಕ ಏನಾಗಲ್ಲ ಕಣಂತೆ ನಿಜವಾಗ್ಲೂ.
ಬೇಡ ಕಣಪ್ಪ ನಂಗೆ.
ಒಂಚೂರ್ ತಿಂದ್ಯಾ ಅಕ್ಕ?
ನಾನೊಂದ್ ಚೂರು ತಿನ್ನಲ್ಲ.
ನೆನ್ನೆ ನಿನ್ಗೋಸ್ಕರ ಅನ್ಕೊಂಡೆ ತಗೊಬಂದಿದ್ದು.
ನೀನ್ ಹಸಿ ಮೆಣಸಿಕಾಯಿ ತಿನ್ನು, 10 ಹಸಿ ಮೆಣಸಿಕಾಯಿನ ನಾನ್ ಚಿಪ್ಸ್ ತಿಂತೀನಿ, ಓಕೆನಾ?
ಏನೇನ? ನಾನು ಹಸಿ ಮೆಣಸಿನ್ಕಾಯಿ.
10 ಹಸಿ ಮೆಣಸಿಕಾಯಿ ತಿನ್ನ ನೀನು, ನಾನು ಆ ಚಿಪ್ಸ್ ತಿಂತೀನಿ.
ಹಾ ಇಲ್ಲ, ಒಂದ್ ಹಸಿ ಮೆಣಸಿನ್ಕಾಯಿ ನಾಗರಾಜಣ್ಣ, ಅದ್ ತಿನ್ನಕ ತಗೋಬತ್ತೀನಿ.
ತಿನ್ಬೇಡ, ಅವ್ನು ಎಕ್ಸ್ಪೆರಿಮೆಂಟ್ ಮಾಡಕ್ ಮಾಡ್ತಿರೋದು.
ಬ್ರಾ ನೀವ್ ತಿಂತೀರಾ? ಅದೇ ತಗೋಬರ್ಲಿ, ನಿನ್ ಮಗಳಿಗೆ ತಿನ್ಸೆ. ಅಕ್ಕ ತಿಂದ್ಯಾ?
ಬೇಡ ಕಣ.
ಗೈಸ್ ಇವ್ರು ಅಕ್ಕ ಅಂದ್ರೆ ಅಕ್ಕ ಅಲ್ಲ, ನಮ್ಮ ಅತ್ತೆ, ನಮ್ಮ ಅಪ್ಪನ್ ತಂಗಿ, ಅತ್ತೆ ಮಗಳು ಗೈಸ್ ಇವ್ರು. ಮದುವೆ ಆಗ್ಬಿಟ್ಟೈತೆ. ಅತ್ತೆ ಮಗಳು ಗೈಸ್ ಇವ್ರು. ಅಕ್ಕ ತಿನ್ನಕ ಆದ್ರೆ ನಂಗಿಂತ ದೊಡ್ಡವರು ಗೈಸ್ ಅಷ್ಟೇ.
ಮಕ್ಕಳ
ಎರಡು ಮಕ್ಳು. ದೊಡ್ಡ ಮ್ಯಾನ್ ಎಲ್ಲೋಗಿದೆ?
ಗೊಬ್ಬರ ಹೋಗಿದೆ ಗುರು.
ಗೋಪಾಲ್ಪುರ ಹೋಗಿ. ನಮ್ ಜ್ಞಾನ ಹೆಂಗೋಳೆ?
ಜ್ಞಾನ ಮಂಡ್ಯದ ಹುಲಿ ಸೂಪರ್ ಹುಡುಗಿ.
ಮಂಡ್ಯದ ಒಲಿ ಹೆಬ್ಬುಲಿ. ಚಿಪ್ಸ್ ತಿಂದ್ಯಾ?
ಹಾ, ಹುಸಿ ಕುಣಿತಾರ ಕಳ್ಳ. ನಮ್ಮ ಚಿಕ್ಕಪ್ಪ ಬಡ್ಡೆ ಒಂದು ಫೋನ್ ಮಾಡ್ತೀವಿ ಅಂತ ಬೈತಾಳೆ.
ತಗೋ ಚಿಪ್ಸ್ ತಿನ್ನ.
ಆ ಬಡ್ಡೆ ಒಂದು ಫೋನ್ ಮಾಡ್ತಾ ಇಲ್ಲ ಅಂತದ.
ಹಾ.
ಥೋ ಬೇಡ, ಥೋ ಬೇಡ.
ಏ ಚಿಪ್ಸೇ ಅದು.
ಯಾವ ನಾವೆಲ್ಲ ಲೋಕಲ್ ತಿನ್ನಲ್ಲ ಗುರು.
ಲೋಕಲ್ ಎಲ್ಲ ಕಂಡು ದೊಡ್ಡಪ್ಪ, ಇದು ಸ್ವಲ್ಪ ಸೀದಾಗದೆ ಅಷ್ಟೇ.
ನಮ್ಗೆ ಯಾಕೆ ಗುರು ಬಿಡಿಸ್ತಾ?
ಈ ಚಿಪ್ಸ್ ಕಂಡು ದೊಡ್ಡ ತಿನ್ನು.
ಏನದು?
ಏನೋ ಚಿಪ್ ತಗೊಂಡ ಕಲ್ಲ.
ಅದೇನು ತಗೊಂಬಂದಿರೋದು?
ಇಲ್ಲಿ ನೋಡಿ, ಇಲ್ಲಿ ನಾನು ತಿನ್ನ.
ತಿನ್ನು.
ನೋಡ.
ನಾವು ಮುಟ್ಟಲ್ಲ ಬಿಡ್ರು, ಮುಟ್ಟಲ್ಲ ಗುರು.
ಹಾ.
ನಾನು ಯಾರು ದರ್ಶನ್ಗೆ ರೌಡಿ.
ಏ ರೌಡಿ, ತಗೋ ತಿನ್ನು ಮತ್ತೆ.
ತಿನ್ನಲ್ಲ ಗುರು ರೌಡಿ.
ಏ ಗುರು, ಈ ಚಿಪ್ಸ್ ತಿನ್ನಕ್ಕಾಗಲ್ಲ ನಿನ್ ಕೈಯಲ್ಲಿ. ಏನ್ ನೀನ್ ವಿಷ ಕೊಟ್ಬಿಟ್ಟೆ ನಾನು ದೊಡ್ಡಪ್ಪಂಗೆ.
ಆಗಲ್ಲ ಗುರು. ಆ ಆ
ತಿನ್ನು, ಏ ತಿನ್ಕೋ, ತಿನ್ನು.
ನಾನು ಯಾರು?
ದರ್ಶನ್ಗೆ ರೌಡಿ, ತಿನ್ನು.
ಕೆಬ್ಬಲು ಆಗಲ್ಲ.
ತಿನ್ನು, ನುಂಕಬಿಡು ನುಂಕಬಿಡು ನುಂಕಬಿಡು.
ಓ ಖಾರ ಕಣಪ್ಪ.
ನುಂಕೋ ನುಂಕೋ ನುಂಕೋ
ಖಾರ.
ನುಂಕೋ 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 ನುಂಕೋ.
ಮೇವು ಇಸ ಇಸ.
ವಿಸಾಲ ತಿನ್ನು ದೊಡ್ಡ. ಏನಿಲ್ಲ, ಚಿಪ್ಸ್ ಚಿಪ್ಸ್.
ಮೇವು ಫುಲ್ ಖಾರ.
ದೊಡ್ಡಪ್ಪ ತಿನ್ನು ದೊಡ್ಡಪ್ಪ, ಏನಾಗಲ್ಲ ತಿನ್ನು ದೊಡ್ಡಪ್ಪ.
ಅಯ್ಯ ಪಾಪ, ನಾನು ಯಾಕೆ ತಿನ್ಬೇಕು?
ಏನಾಗಲ್ಲ ತಿನ್ನು ದೊಡ್ಡಪ್ಪ. ಎಸ್, ನಮ್ ದೊಡ್ಡಪ್ಪನ ಅವಸ್ಥೆ ನೋಡಿ ಇವಾಗ. ತಿನ್ನು ದೊಡ್ಡಪ್ಪ.
ನಾನು ಯಾರು ಅಂತ ತಿಳ್ಕೊಬಿಟ್ಟೆ ಮಗ ನಿನ್ನ.
ಈ ಕಣ್ಣೋಡು ಯಾವ ರೇಂಜ್.
ಒಲೆ ಒಲೆ.
ಹೆಬ್ಬುಲಿ ಕಣ್ಣಲ್ಲಿ ನೀರು ಬರ್ತದೆ.
ದರ್ಶನ್ಗೆ ರೌಡಿ. ಮೇವು ಫುಲ್
ಕುಣಿತದ ಹೆಂಗಿತ್ತು?
ಅದೇನದು?
ಮೂಗಿಗ್ ಮುಟ್ಕೊಬಿಟ್ಟಿಯ, ಮೂಗ್ ಹೋಯ್ತು. ಕಣ್ಣು ಮುಟ್ಕೊಂಡ್ರೆ ಕಣ್ಣೇ ಹೋಯ್ತು.
ಆ ನೀ ಎಂತ ಲೋಕಲ್ ಮಗ ಅಂತ ಈಗ ಗೊತ್ತಾಯ್ತಲ್ಲ.
ಎನಿಸಿದ್ಯಾ?
ಇಂಥ ಕೆಲಸ ಮಾಡೋಕೆ ಎಷ್ಟ್ ಮೋಸ ಮಾಡಿದೆ ನೀನು. ಮೇವು ತಿಂದ್ಬಿಡಿಯಾ ನೀನು? ಮೇವು ತಿಂದ್ಬಿಡಿಯಾ?
ಇಲ್ಲ, ತಿನ್ನು ಅಂದ್ರೆ ಬೇಡ, ಖಾರದ.
ಸಿಕ್ಕಾಪಟ್ಟೆ ಖಾರ. ಕುಣಿ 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 ಕುಣಿ. ಜ್ಯೂಸ್ ತಂದ್ಕೊಂಡ. ನಮ್ಮಪ್ಪ ಅವ್ರ ಅಣ್ಣ, ಸ್ವಂತ ಅಣ್ಣ.
ಏಯ್ ಬಾಗಲ್ಲ.
ದೊಡ್ಡ ತಿಂದೆ ನೀನು ಸಿ ತಿನ್.
ಓ ಬೇಡ ಕಣಪ್ಪ, ಅದೇನೋ ಖಾರ ಆ ಥರ ಬೇಡ ಬೇಡ.
ಉಂಡ ಬಾ.
ನಮ್ ದೊಡ್ಡಪ್ಪ.
ಬೇಕು ಬೇಕು ಅಂತ ನಾಟಕ ಮಾಡ್ಬಿಡಿರಿ ನೀವು.
ಏಯ್, ಹಂಗೆ ಖಾರ ಹೊಡಿಯೋದು. ಒಂದ್ಸತಿ ತಿನ್ನು, ಇನ್ನೊಂದ್ಸತಿ ನೀನೊಂದ್ಸತಿ ತಿನ್ನು.
ಫುಲ್ ಖಾರ ಕಾಣ್ತೀವಿ.
ನೀನೇ ತಿನ್ನು.
ನೀನ್ ತಿನ್ನು.
ಬಾಯಿ ಬಿಟ್ಕೋದು.
ಹೊಸಿ ತಿನ್ನು ದೊಡ್ಡವ, ಏನಾಗಲ್ಲ.
ಏ ಬೇಡ ಖಾರ ಅಂದೆ. ಹಿಂಗ್ ಹೊಡ್ದ್ರ
ನೀನ್ ಹೆಂಡತಿಗೆ ಹೇಳ್ಕೊ ಹೆಂಗೈತೆ ಅದು ಎಕ್ಸ್ಪೀರಿಯನ್ಸ್ ಅಂತ.
ಖಾರ ಕಡೆ.
ಅಂತೆ.
ಬೇಕು ಬೇಕು ಅಂತ ನಾಟಕ ಆಡಕ್ಕೆ ಸರಿಯಾಗಿದ್ರೆ ನಾಟಕ ಬೇಡ. ಏ
ನಮ್
ಡಾರ್ಲಿಂಗ್, ಏನೇ ಖಾರ ತಡೆಕಾಯ್ತಿಲ್ಲ ಕಣೆ. ಕೇಳೆ ಕಣ್ಣಿಗೆ ಗಂಟೆ ಎತ್ತರಿಸ್ತವೆ ಯಾಕೇನೆ?
ಸುಮ್ನೆ.
ನಮ್ ದೊಡ್ಡಪ್ಪನ್ ಸುಮಾನ ನೋಡಿ ಗೈಸ್ ಈ ವಯಸ್ಸಲ್ವೇ.
ನಾನು ಯಾರು?
ಯಾರು?
ಫಿಗರ್ಗೆ ಫಿಗರ್.
ಇನ್ನೊಂದ್ಸತಿ ತಿಂದಿದ್ರೆ ಇನ್ನೂ ಆಡಬೇಕಂತ ದೊಡ್ಡಪ್ಪ ನೀನು ಇನ್ನೊಂದ್ಸತಿ ತಿನ್ನೋ.
ಪೀಸ್ಕೊತೀನಿ ಬಂದ.
ಇರು, ಜ್ಯೂಸ್ ತಗೊಬತ್ತೀನಿ ಒಂದ. ಜ್ಯೂಸ್ ತಗೊಬರ್ನ ಒಂದ.
ಓ ಬರ್ತದೆ.
ಗೈಸ್, ನಮ್ ದೊಡ್ಡಪ್ಪ ಕುಣಿತಾ ಇರೋದಕ್ಕೆ ಇವಾಗ ಒಂದ್ ಜ್ಯೂಸ್ ತಗೊಂಡ್ ಕೊಟ್ಬಿಟ್ಟು ಕೋಲ್ಡ್ ಮಾಡ್ಬಿಡವ. ಕೋಲ್ಡ್.
ಯಾವ ಬಾಯಿ ಕೂತ ನೀನು?
ಯಾಕೆ ದೊಡ್ಡಪ್ಪ ಇಷ್ಟೊಂದು ರಂಗ ಬಿಟ್ಟಿದ್ಯಾ?
ಮಾರಣ ಕೊಡಲ್ಲ ಯಾಕೆ ತಂದೆಪ್ಪ?
ಏಕೆ?
ಸುಮ್ಮನೆ ದುಡ್ಲಾಸ್ ಕೊಡು.
ಏನಕ್ಕೆ?
ಮಾವಣ್ಣದ ಯಾವಾಗಲೂ ಮುಟ್ಟಲ್ಲ ನಾನು.
ಏ, ಇದು ಕುಡಿದ್ರೆ ಕಮ್ಮಿ ಐತೆ.
ಏನು ಕುಡುವಾಗಲ್ಲ ನಾನು, ಮುಟ್ಟೋದಿಲ್ಲ, ಬೇದಿ ಅದು. ಏನೋ ಕಿತ್ಲೆ ಹಣ್ಣು, ಇದು ಸದನ ತಗೊಬರು.
ಬೇದಿ ಅದ್ದ.
ಏನು ಬೇಡ, ಯಾವ ಜ್ಯೂಸ್ ಬೇಡ, ಏನು ಬೇಡ, ಕುಡ್ಕೋತೀನಿ.
ಎತ್ತಂದ್ರೆ ತಿನ್ಸ್ಬಿಟ್ಟು ಬೇಡ ಕಣ. ಓ
ಅವ್ರ ಬಸ್ ತಿನ್ಸೋ ಬಂದ.
ಕರಿ ಸಸಂಗ್ ತಿನ್ಸ್ತಾ.
ಗೈಸ್, ಇವಾಗ ಮತ್ತೆ ವಾಪಸ್ ಹೋಗ್ಬಿಟ್ಟು ಕೊಳಕು ಮಾವಿನ ಜ್ಯೂಸ್ ಅಂತ. ಇವಾಗ ಮತ್ತೆ ವಾಪಸ್ಸು ಸೆವೆನ್ ಪೀಸ್ಕೊಬತ್ತೀನಿ. ಡ್ಯಾಡಿ my lovely daddy ಟನ್.
ಎಲ್ಗೋಗಿದ್ಯಲ್ಲ ಎಷ್ಟೊತ್ತು ಗಂಟ?
ನಾನು ಯಾವ ದೇಶಕ್ಕೋನಪ್ಪ?
ನೀನ್ ಇಂಡಿಯಾದಲ್ಲೇ ಇರೋದು ಕಣ, ಯಾವ ದೇಶಕ್ಕೆ ಹೋಗಿದ ಅಂತ ಏನ್ ಕೇಳಲಿಲ್ಲ, ಎಲ್ಗೋಗಿದ ಅಂತ.
ನಾನು ಎಲ್ಲಿಗೂ ಹೋಗಿಲ್ಲ. ಏನ್ ಮುದ್ಕಮ್ಮ ಸಮಾಚಾರ?
ಏ ಹೋಗು, ಆಫೀಸ್ನಲ್ಲೆಲ್ಲ ಬರೀ ನಾನೇ ಕಾಣ್ತೀನಿ.
ಏ ಏ
ದೊಡ್ಡ ಆಫೀಸು ಅದು. ಚೆಲುರಜನ ಮಂಗ್ ಕರ್ಕೋಗಿದ್ ನಾವತ್ತು.
ಅಲ್ಲಿಂದ ಯಾರು ನೋಡಿ ತೋರಿಸಿದ್ರು.
ಯಾವ ಡೈಲಾಗ್ ಇದು?
ಯಾವ ಡೈಲಾಗಪ್ಪ?
ತೋರ್ ಅಡ್ಡಿ ಅಂತೂ ಒಂದಿದ್ದೆ ನಾನು.
ತಾಲೂಕ್ ಆಫೀಸಲ್ಲಿ.
ತಾಲೂಕ್ ಆಫೀಸಲ್ಲಿ ಕೇಳ್ತಿದ್ದ?
ನಮ್ಮ ಗುಡಿ ಒಂದಷ್ಟು ಕರ್ಕೋಗಿದ್ರು.
ನೋಡಿ ಹೆಂಗ್ ಕೇಳಿದಾರೆ ತಾಲೂಕ್ ಆಫೀಸಲ್ಲೆಲ್ಲ.
ಏಯ್ ಹೋಗು.
ಏ ಬ್ಯಾಗೆ ನೀನೇ ಬಾಗ.
ಸುಮೇರ
ಮಕ ಗಿಕ್ಕ ನೋಡಿದ್ರೆ
ಸರಿ ಶಾಸ್ತ್ರ ಮಾಡ್ತೀನಿ ಈಗ ನಿಂಗ.
ನೀನ್ ಎಣ್ಣೆ ಸರೆ ಸಹಸ್ರ ಮಾಡ್ಬಿಟ್ಟನು.
ಜಾಸ್ತಿ ಇಲ್ಲ
ಯಾರಣ್ಣ
ಯಾಕಪ್ಪ?
ಮುದವಿ, ಆ ಥರ ಎಲ್ಲ ಮಾತಾಡ್ದಾರಲ್ಲ.
ಸರಿ ಬಿಡು, ಆಯ್ತು, ಮಾತಾಡಲ್ಲ.
ಲವ್ ಮ್ಯಾರೇಜ್ ಅದ್ ಎಂತ ಮ್ಯಾರೇಜ್ ಅಂತಾನಲ್ಲ.
ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳಿದ್ಯಪ್ಪ ಶಿವಮ್ಮ ಮುಂದೆ, ತಪ್ಪಪ್ಪ?
ತಪ್ಪು ಅದು, ತಪ್ಪು ಅದು.
ಯಾಕಪ್ಪ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳ?
ಏ ಲೋ ಪರ್ಮುದ ಬೇತಕವಾಗಿ ಅವ್ರು ಎಷ್ಟನೇ ಇಸ್ವಿ ಅಂತ ಗೊತ್ತಾ ನಿನ್ಗ? 70-80 ವರ್ಷ ಆಗಿರೋರು ಈ ತರ ಪ್ರಶ್ನೆ ಕೇಳ್ದಾರ?
ಮಾತು ಅದು ನಾಚಿಕೆ ಆಗಲ್ವಾ?
ನಾಚಿಕೆ ಆಗಲ್ಲ ನಿನ್ಗ?
ಯಾಕಪ್ಪ ಹಿಂಗ ಅಡಿಯೇ?
ಹಂಗೆಲ್ಲ ಕೇಳಬಾರ್ದು, ನಿನ್ಗೆ ಅರ್ಥ ಆಯ್ತಾ ಇಲ್ವಾ?
ಸರಿ ಬಿಡು, ಆಯ್ತು. ಅಮ್ಮ ಬೇಜಾರಾಯ್ತವ ನಾನು ಕೇಳಿದ್ಕೆ?
ಸಾರಿ ಏನ್ ತಪ್ಪು ಅಂತ ಕೇಳು.
ಹೋಗಿ ನಾನು ಮಂಗಿಟ್ಟ ಕಡೆ.
ಇದು ಏನೋ ಮಗ.
ಜಾಸ್ತಿ ಮುದಗಳ ಜನ ಉಗಿತಾರ ಕ್ಯಾಕರ್ಸಿ ಐತಾಕ್ಲ.
ಅಲ್ಲ ಕಣಪ್ಪ, ಎಂತ ಮಕ್ಕಕ್ಕೆ ಏನ್ ಮಿತ್ಕೊಂಡ ನೋಡಪ್ಪ ಇಲ್ಲಿ. ಗೈಸ್, ಇಲ್ಲಿ ನಮ್ಮ ಅಣ್ಣ ಮಕ್ಕಕ್ಕೆ ಏನೋ ಮಿತ್ಕೊಂಡವನೆ. ತೋರ್ಸಿಲ್ಲ ಅಂದ್ರೆ ನಂಗೇನೋ ಅವಾಗ ಇನ್ನೂ ಡೌಟ್ ಶುರು ಐತೆ, ಇವ್ ಅಣ್ಣ ಏನೋ ಹಾಕತವನೆ ಏನೋ ಹಾಕತವನೆ ಅಂತ. ಶಶಿಕಲಾ, ಎಂಥ ಮಗನ ಎತ್ಬಿಟ್ಟೆ ಶಶಿಕಲಾ ನೀನು. ಕ್ಯಾಮ್ರಾ ನಾಚ್ಕೊಳ ಮಗನ್ನ. ಮಗ ತೋರ್ಸಕ್ಕೆ ಮುಕ್ಕರಿತಾನೆ ಗೈಸ್. ಶಶಿಕಲಾ, ನೀನ್ ಕೊಟ್ಲೆ? ಹಾ, 6 ಗಂಟೆ ಆಗಂಗಿಲ್ಲ, 3 ಗಂಟೆ ಮುಳುಗಂಗಿಲ್ಲ. ಊಟ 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 ಊಟ, ಬಾ ಊಟ ಮಾಡು, ಬಾ ಊಟ ಮಾಡು. ಬರೀ ಊಟದಲ್ಲೇ ಮುಳುಗಿಸ್ಬಿಟ್ಟಿದ್ಯಲ್ವ ನನ್ನ.
ಗೈಸ್, ನಾನು ಸ್ಕೂಲ್ಗೆ ಹೋಯ್ತಿದ್ದಾಗ್ಲೂ ಊಟ ಮಾಡು, ಕಾಲೇಜ್ಗೆ ಹೋಯ್ತಿದ್ದಾಗ್ಲೂ ಊಟ ಮಾಡು, ಇವಾಗ ದೊಡ್ಡವನೋಗಿ ಬೆಳೆದವನೇ, ಬೆಳೆದು ಇಷ್ಟು ಉದ್ದ ಆಗವನಿ, ಇವಾಗ್ಲೂ ಊಟ ಮಾಡು.
ಅದು ಅಮ್ಮನ್ ಪ್ರೀತಿ, ಅಮ್ಮನ್ ಪ್ರೀತಿ. ಇನ್ಯಾವಳು ನೀನ್ ಕರ್ದಳು? ಯಾರ್ ಕರ್ದರು ಹೇಳು?
ಲವ್ವು.
ನನ್ ಬಿಟ್ರೆ ಇನ್ ಯಾರ್ ಕರ್ದರು?
ಯಾರು ಇಲ್ಲ.
ನನ್ ಬಾ ಮುಚ್ಕೊಂಡು.
ಮದ್ವೆ ಯಾರ ಅನ್ನಂಗಾರೆ?
ಹಾ.
ಮದ್ವೆನಾ?
ಆಗು, ಆಗಕ್ ರೆಡಿ ಆಗಿದೆ, ಆಗು. ಯಾಕ್ ಬೇಡ ಅಂದ್ರು ಮದುವೆನೇ ಆಯ್ತಿದೆ ಕಣ ಮಾಡಿದ್ರ.
ಶಶಿಕಲಾ.
ಅದಕ್ಕಾಗಲ್ಲ ಮಾಡ್ ಮದ್ವೆ ಆದ್ರೆ ಇನ್ನು ಯಾವ ಅಪ್ಪ ಅವನ್ ಮೇಲೂ ನಿಗಾ ಇರಲ್ಲ.
ಮಾ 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 ಎಂತ ನಿನ್ಗೆ?
ಅಯ್ಯೋ, ನಮಗೂ ಗೊತ್ತು ಕಣ್ ಬನ್ನಿ, ನೋಡ್ಬಿಟ್ವಿ ನಾವು ಕಣ್ ಬನ್ನಿ.
ಏನಕ್ಕಮ್ಮ ಎಲ್ರು ಮಾಡ್ದಂಗೆ ಎಲ್ರು ನಾನ್ ಮಾಡಲ್ಲ ಕಣಮ್ಮ.
ಮದ್ವೆ ಆದ್ಮೇಲೆ. ಅಯ್ಯೋ, ನೋಡ್ತೀನಿ ಬಪ್ಪ, ಆಯ್ತು.
ಸುಮ್ನಿರಮ್ಮ.
ಅದಾಕು, ಇಡೀ ದೇಶವೇ ನೋಡುತ್ತೆ.
ಯಾವ್ದನ್ನ?
ಅದ ಈಗ ಅಂದ್ಯಲ್ಲ, ಎಲ್ರು ಮಾಡ್ದಂಗ ನಾನು ಮಾಡಲ್ಲ ಅಂತ ಅದ.
ಹಾ, ಎಸ್. ನಾನ್ ಮದ್ವೆ ಆದ್ಮೇಲೆ ಈ ವಿಡಿಯೋ ರಿಪೀಟ್ ಆಗಿ ಕೇಳಿಸ್ತಾರೆ ನಾನು ಮಾಡ್ಬಿಟ್ರೆ, ಹಿಂಗ್ ಅಂದಿದ್ದಿಲ್ಲ ನಿಮ್ಮ ಅಮ್ಮಂಗೆ ಇವಾಗ ಹಿಂಗ್ ಮಾಡ್ತಿದ್ಯಲ್ಲ ಅಂತ.
ಅದಕ್ಕೆ ಅದ್ ಹಾಕು ನೋಡ್ಲಿ, ಈಗಿನಿಂದ ಎಲ್ಲ ಸಾಕ್ಷಿಗಿರ್ಲಿ ಕರ್ನಾಟಕನೇ.
ಹ್ಮ್. ಸರಿ ಗೈಸ್, ಇಡೀ ಕರ್ನಾಟಕನೇ ಸಾಕ್ಷಿ, ಇಡೀ ಕರ್ನಾಟಕನೇ ಸಾಕ್ಷಿ ಗೈಸ್, ನಾನು ಆ ಥರ ಏನು ಮಾಡಲ್ಲ ಅಂತ. ನಮ್ಮಮ್ಮ ಫಸ್ಟು, ಮಿಕ್ತವ್ರೆಲ್ಲ ನೆಕ್ಸ್ಟ್. ಯಾರಿಗಪ್ಪ?
ನಿನ್ಗ ಆ ಥರ ಜುಟ್ಟು ಬಿಟ್ಕೊಂಡಾರ ಅಂತ.
ಏನಂತನ ಅಪ್ಪ? ಜುಟ್ಟಲ್ಲಿ ಏನಪ್ಪ ಐತೆ ಅಪ್ಪ? ಜುಟ್ಟೆ ಸ್ಟೈಲು ಕಣಪ್ಪ, ಇಲ್ಲಿ ನೋಡಪ್ಪ ಗೈಸ್.
ಜುಟ್ಟಲ್ಲಿ ಏನಿಲ್ಲ, ಮನ್ಸನ್ ತರ ಕಾಣ್ತಾ ಇಲ್ಲ, ಮನ್ಸನ್ ತರ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ರು.
ಹಾ. ಸರಿ, ನೀ ಎಷ್ಟು ವರ್ಷಕ್ಕೆ ವ್ಯವಹಾರ ಓದ್ಕೊಂಡೆ ಅಪ್ಪ?
ನಾನು ಹೆಚ್ಚು ಕಡಿಮೆ ಒಂದು 21 ವರ್ಷ ಇರ್ಬೇಕು.
ಅಪ್ಪ, 18 ವರ್ಷಕ್ಕೆ ತಾನೆ?
20 ವರ್ಷ, 21 ವರ್ಷ.
21 ವರ್ಷ ಆಗೈತಾ ಇಲ್ಲ 21 ವರ್ಷಕ್ಕೆ ಓದ್ಕೊಂಡಿದ್ದೆ ವ್ಯವಹಾರನ?
21 ವರ್ಷಕ್ಕೆ ವ್ಯವಹಾರ ಮಾಡಿದ್ದು ನಾನು.
ಮನೆ ವ್ಯವಹಾರ ಎಲ್ಲ ನೀನೇ ನಡೆಸ್ತಿದ್ದ?
ನಾನು ನಮ್ಮ ಅಣ್ಣ ಇಬ್ರು. ಹೇಳು ಈಗ ಏನಂತ.
ನನ್ಗೂ ಇವಾಗ 20. ಅಣ್ಣನ್ ಮಾತ್ರ ಬಿಟ್ಕೊಡಲ್ಲ ಗೈಸ್.
ಹಾಂ ಹಾಂ.
ನಮ್ಮ ಅಪ್ಪಂಗೆ ಅಣ್ಣನ ಮೇಲೆ ಎಷ್ಟು ಲವ್ ಅಂದ್ರೆ ನಿಜವಾಗ್ಲೂ ನಮ್ಮ ಅಪ್ಪಂಗೆ ನಮ್ಮ ಅಣ್ಣ ಅಪ್ಪ ದೊಡ್ಡಪ್ಪ ಹೊಡೆದಿದ್ದ ನಿಂಗೆ, ಕೊಟ್ಟಿದ್ದ ಬಿಸ್ಕೆಟ್ಗಳು, ಕೊಟ್ಟಿದ್ದ ಬಿಸ್ಕೆಟ್ಗಳು, ಬಿಸ್ಕೆಟ್ ಕೊಟ್ಟಿದ್ದ ನಿಂಗೆ,
ಯಾವಾಗಲೇ ಚಿಕ್ಕದ್ರಲ್ಲಿ ಒಂದ್ಸತಿ ಹೊಡೆದಿದ್ದ ಕಂಬಳ, ಈಗೇನಿಲ್ಲ.
ಒಂದ್ ಬಿಟ್ಟಿದ್ದ ಹೊಡೆದಿದ್ದು. ಚೇ ಪಾಪ. ಅದು ಬಿಟ್ರೆ
ಯಾವಾಗಲೂ ಹೊಡೆದಿಲ್ಲ, ಇನ್ನು ಚಿಕ್ಕದ್ರಲ್ಲಿ ಹೊಡೆದ್ಬಿಟ್ಟಿದ್ದ ಗುಂಡ್ಕಲಲ್ಲಿ.
ಎಲ್ಲಿ ಕೊಟ್ಟಿದ್ದು?
ಅಲ್ಲ, ಹಳೆ ಮನೆ.
ಹಳೆ ಮನೇಲಿ. ಗೈಸ್, ನನ್ ಜುಟ್ಟು ಚೆನ್ನಾಗಿಲ್ವಾ ಗೈಸ್? ನೀವು ಕಮೆಂಟ್ ಮಾಡಿ. ನಮ್ಮಪ್ಪ ಬೈತಾ ಇದೆ, ರೌಡಿ ಬಿಟ್ಕೊಳಂಗ್ ಬಿಟ್ಕೊಂಡಿದ್ಯಾ ಅಂತ.
ರೌಡಿಗಳು ಆ ಥರ ಎಲ್ಲ ಬಿಟ್ಕೋಬಾರ್ದು.
ಹಾ, ಸರಿ ಕಣಪ್ಪ, ಆಯ್ತು, ಬಿಟ್ಕೊಳ್ಳಲ್ಲ.
ಹೇಳು ಇನ್ನೇನಂತ.
ನನ್ನೇನ್ ಸಮಾಚಾರ?
ಏನೂ ಇಲ್ಲ.
ನನ್ಗೂ ಇವಾಗ 20 ವರ್ಷ. ವ್ಯವಹಾರ ನಂಗೆ ಕೊಡು, ಮನೆ ವ್ಯವಹಾರ ಎಲ್ಲ ನಾನೇ ಮಾಡ್ತೀನಿ.
ನೀನೇ ಮಾಡಪ್ಪ, ನನಗೆ ಇನ್ನೂ ತುಂಬ ಸಂತೋಷ.
ಕೊಡ್ತೀಯ? ನಂಬಿಕೆ ಆಯ್ತಾ ನಂಗೆ?
ನಂಬಿಕೆ ಅದ ನಿನ್, ನಂಬಿಕೆ ಅದ ನಿನ್ ಮೇಲೆ.
ಪಕ್ಕ ಮನೆ ನಿಭಾಯಿಸ್ತೀನಿ ಅಂತ.
ಪಕ್ಕಾ ನಂಬಿಕೆ ಅದ, ಆತ್ಮಸಾಕ್ಷಿ ಆಗಲು ನಂಬಿಕೆ ಅದ, ಒತ್ಕಪ್ಪ ನೀನು.
ಶಶಿಕಲಾ?
ಬೇಡ ಕಣಪ್ಪ.
ಗೈಸ್, ನಮ್ಮ ಅಪ್ಪ ಅಷ್ಟ್ ನಮ್
ನಾವು ಕೊಟ್ಟಷ್ಟು ನಮ್ಮ ಮಕ್ಳು ಕೊಡೋದ್ ಬೇಡ. ಇನ್ನೊಂದ್ಸತಿ ಮುಂದದ.
ಇನ್ನು ಅದೇ ಅಪ್ಪ, ಇನ್ನೊಂದ್ 10 ವರ್ಷ ಜಾಲಿಯಾಗಿರ್ಲಿ, ಇಲ್ಲ ಇನ್ನೊಂದ್ 2 ವರ್ಷಕ್ಕೆ ಹೊತ್ಕೊಂಡ.
ನಾಳೆಗೆ ತಗ.
ಅಪ್ಪ ನೀ ಗಟ್ಟು ಮುಟ್ಟಾಗಿದೆಯಲ್ಲಪ್ಪ, ಹುಲಿ ಇದ್ದಂಗೆ ಮುದುಕ್ನಪ್ಪ ನೀನು, ಒತ್ಕಪ್ಪ ಅದೇಕಪ್ಪ.
ನೀನ್ ಕೇಳ್ದದ್ ಕೇಳ್ದು, ನಾನು ಇನ್ನೂ ಗಟ್ಮುಟ್ಟಿ ಆಗ್ಯವನೇ.
ಒಂದ್ ಜಟ್ಟಿ ಹುಲಿ ಇದ್ದಂಗೆ ಇದೆಯಾ?
ಮತ್ತ ನೀನ್ ಕೇಳ್ದು ಕೇಳ್ದು.
ಗೈಸ್, ಇನ್ನೂ ಲೈಫ್ನ ಎಂಜಾಯ್ ಮಾಡವ ಗೈಸ್. ನಾನ್ ಲೈಫಲ್ಲಿ ಹ್ಯಾಪಿಯಾಗಿ ಇರ್ತೀನಿ ಅಂದ್ರೆ ಆ ವ್ಯವಹಾರ ಇಲ್ಲ, ಒಂದ್ ಏನಿಲ್ಲ, ಟೆನ್ಷನ್ ಇಲ್ಲ, ಏನಿಲ್ಲ. ಇಷ್ಟು ಜಾಲಿಯಾಗಿ ವ್ಲಾಗ್ಸ್ ಮಾಡ್ತೀನಿ ಅಂದ್ರೂ ಅದೇ ಕಾರಣ ಗೈಸ್. ನಮ್ಮಪ್ಪ ವ್ಯವಹಾರ ಮಾಡುತ್ತೆ, ನಮ್ಮ ಪಾಡಿಗೆ ನಾವು ಜೀವನ ಎಂಜಾಯ್ ಮಾಡ್ಕೊಂಡು ನಿಮ್ಮನ್ನ ನಗ್ಸ್ಕೊಂಡು ಹಿಂಗೆ ಜಾಲಿಯಾಗಿ ಇರ್ಬೋದು ಗೈಸ್. ವ್ಯವಹಾರ ಹೊತ್ಕೊಬಿಟ್ರೆ ಸ್ವಲ್ಪ ಟೆನ್ಷನ್ ಆಗೋಯ್ತೆ, ಟೆನ್ಷನ್ ಅಲ್ಲಿ ವ್ಲಾಗ್ಸ್ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಐತೆ. ಏನಮ್ಮ
ಸಸಂಪು ಫೋನ್.
ಇಲ್ಲ, ನಿಮ್ ರವಿ ಮಾಮನ್ಗಂತ ಅಪ್ಲೋಡ್ ಮಾಡು.
ಅವನ ಹೆಸರು ಊದಾ ಊದಾ ಊದಾ.
ನಿಮ್ ರವಿ ಮಾಮನ್ಗಂತ ಅಪ್ಲೋಡ್ ಮಾಡು.
ರವಿ ಮಾವಂಗ್ ಫೋನ್ ಮಾಡವ ಇವಾಗ?
ದುರ್ಯೋಧನದು. ಇಲ್ಲ ಇಲ್ಲ, ಅವನು ಅಪ್ಲೋಡ್ ಅಂತ ಮಾಡು.
ಮಾಡವ ಇವಾಗ. ಗೈಸ್, ಜ್ಞಾನವಿ ಅವ್ರ ತಾತ ನಮ್ಮ ಅಪ್ಪನ್ ದೋಸ್ತು, ಕುಚಿಕು ಕುಚಿಕು ದೋಸ್ತು ನಮ್ಮ ಅಪ್ಪಂಗೆ ಜ್ಞಾನವಿ ಅವ್ರ ತಾತ.
ಅದೇ ದುರ್ಯೋಧನ್ ಡೈಲಾಗ್ ಹೇಳಿದನಲ್ಲ, ಅದು ಅಪ್ಲೋಡ್ ಮಾಡಿಲ್ವಂತೆಲ್ಲ ಮಾಡು.
ಮಾಡದೆ ಕಣಪ್ಪ.
ಮಾಡಿಲ್ಲ, ಚಂದಾಗ್ ಮಾಡಿಲ್ಲ ಅಂತ ಹೇಳ್ದ ಅವನು.
ಏ ಸುಮ್ಮನಂಗಂತ ಅಂದಿರೋದು ಗೈಸ್. ಜ್ಞಾನವಿ ಅವ್ರ ತಾತ ನಮ್ಮ ಅಪ್ಪನ್ ದೋಸ್ತು, ಅವ್ರಿಗೆ ಫೋನ್ ಮಾಡ್ತೀನಿ ರೀ ಜ್ಞಾನವಿ ಅವ್ರ ತಾತಂಗೆ ಇವಾಗ.
ಹಲೋ.
ಹಲೋ,
ಹೇಳು ಶರತು.
What doing?
ಆ.
ಏನ್ ಮಾಡ್ತಿದ್ರಿ ಅಂದೆ?
ಏನು ಇಲ್ಲ, ಊಟ ಮಾಡ್ತಿದ್ದು.
ನಮ್ಮ ಚಿನ್ನು ಜ್ಞಾನವಿ
ಚಿನ್ನು ಜ್ಞಾನವಿ ತೀಟೆ ಮಾಡ್ತಾ ಇದೆ.
ಏನ್ ತೀಟೆ ಮಾಡ್ತಿದ್ದಳು?
ಏ ಜ್ಞಾನವಿ, ತಗೋ ಶರತು, ಏನ್ ಮಾಡ್ತಾ ಇದೀಯ?
ಏ ಜ್ಞಾನ ಮಗ್ಲೇ ಮಾತಾಡು. ಹಲೋ, ಏನೇನ ಡ್ಯಾರಿಗೆ ಅನ್ನ ಇಕ್ತಿದ್ಯಾ? ಊರ್ಗೆ ಯಾವತ್ ಬತ್ತೀಯ ಮಗ್ಲೇ? ಹ್ಞೂ, ಬೇಜಾರೈತದೆ ಮಗ್ಲೇ ನೀ ಇಲ್ದಂತೆ.
ಯಾವಾಗ ಬಂದೆ ಜ್ಞಾನವಿ? ಯಾರ್ಗ ಬೇಜಾರೈತೆ ಇದು?
ಆಂಟಿಗೆ ರವಿ ತಾತನ್ ಕೈಲಂತೆ ಕೊಡುಗೇನವಿ, ನಮ್ಮಪ್ಪ ಮಾತಾಡೋದಂತೆ. ಮಾತಾಡಪ್ಪ ನಿಮ್ ದೋಸ್ತರ ಜೊತೆ.
ಹಲೋ, ಏನ್ ರವಿ, ನನ್ ಡೈಲಾಗ್ ಇಷ್ಟ ಆಗ್ಲಿಲ್ವಾ? ಏ ಅದಲ್ಲ ಮರ, ದುರ್ಯೋಧನ್ ಡೈಲಾಗ್ ಇಷ್ಟ ಆಗ್ಲಿಲ್ವಾ?
ನೋಡ್ಲಿಕ್ಕೆ ಬಂದಿಲ್ಲ.
ಏನ?
ಬಂದಿಲ್ಲ.
ಏ ಅಪ್ಲೋಡ್ ಅಂತ ಮಾಡ್ಲಾ ರವಿ ಮಾಮನ್ಗ?
ಮಾಡದೆ ಕಣಪ್ಪ ಇನ್ಸ್ಟಾಗ್ರಾಮ್ ಅಲ್ಲಿ.
ಮಾಡಿದಾನಂತ ನೋಡು ಇನ್ಸ್ಟಾಗ್ರಾಮ್ ಅಲ್ಲಿ. ಈಗ ನೀನು ಡೈಲಾಗ್ ಎಲ್ಲ ಕೇಳ್ಬಿಟ್ಟು ಹೇಳ ನನ್ಗ ಪ್ರತಿಕ್ರಿಯೆ ಯಾವ ತರ ಇದೆ ನಿಂದು.
ಗೈಸ್, ಇವತ್ತಿನ ಕತೆ ಇಷ್ಟೇ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ.
ಹಲೋ ಹಲೋ
ಮತ್ತೆ ನಿಮ್ಗೆ ಏನ್ ಅನಿಸ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ.
ಹಲೋ.
Thank you ಮೇಲೆ ಲವ್ you guys.